ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನಿಗೂ ಇಂದ್ರಜಿತುವಿಗೂ ಇಂದ್ರಜಿತುವಿಗೂ ನಡೆದ ಯುದ್ಧದ ಮುಂದುವರಿದ ಭಾಗವಾದ ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಇಂದ್ರಜಿತುವಿನೊಡನೆ ಭೀಕರವಾದ ಯುದ್ಧದಲ್ಲಿ ತೊಡಗಿದ್ದ ಲಕ್ಷ್ಮಣನಿಗೆ ಸಹಾಯ ಮಾಡುವುದಕ್ಕಾಗಿ ವಿಭೀಷಣನು ಮುಂದೆ ಬಂದು ರಾಕ್ಷಸರ ಮೇಲೆ ಯುದ್ಧವನ್ನು ಆರಂಭಿಸಿದನು. ಅವನ ಪ್ರಧಾನರಾದ ನಾಲ್ವರು ರಾಕ್ಷಸರು ಇಂದ್ರಜಿತುವಿನ ಸೈನ್ಯದ ಮೇಲೆ ಯುದ್ಧ ಮಾಡುತ್ತಿದ್ದರು. ಆಮೇಲೆ ಕಾಲ ದೇಶ ವೃತ್ತಾಂತಗಳನ್ನು ಅರಿತ ವಿಭೀಷಣನು ಕಪಿನಾಯಕರನ್ನು ಕರೆದು, ಎಲೈ ಕಪಿನಾಯಕರುಗಳಿರ, ಲಕ್ಷ್ಮಣನೊಬ್ಬನೇ ಇಂದ್ರಜಿತುವನ್ನು ಸಂಹರಿಸುವನು. ನೀವು ಸುಮ್ಮನಿರದೆ ಉಳಿದ ರಾಕ್ಷಸರನ್ನು ಸಂಹರಿಸಿ. ಇಂದ್ರಜಿತುವು ಸಮರ ಭೂಮಿಯಲ್ಲಿ ಬಿದ್ದರೆ ಉಳಿದ ರಾಕ್ಷಸ ಬಲವು ಲಯವಾಯಿತೆಂದೇ ತಿಳಿಯಬೇಕು. ನಿಮ್ಮಿಂದ ಬಹುಮಂದಿ ರಾಕ್ಷಸ ನಾಯಕರು ಲಯವನ್ನೈದಿದರು. ಪ್ರಹಸ್ತ, ನಿಕುಂಭ, ಬಲವಂತನಾದ ಕುಂಭಕರ್ಣ, ಕುಂಭ, ಧೂಮ್ರಾಕ್ಷ, ಜಂಬುಮಾಲಿ, ಮಹಾಮಾಲಿ, ತೀಕ್ಷ್ಣವೇಗಿ, ಅಶನಿಪ್ರಭ, ಸುಪ್ತಜ್ಞ, ಯಜ್ಞಕೋಪ, ವಜ್ರದಂಷ್ಟ್ರ, ಸಂಹ್ರಾದಿ, ವಿಕಟ, ವಿಘ್ನತಪನ, ದಮ, ಪ್ರಜಂಘ, ಅಗ್ನಿಕೇತು, ರಶ್ಮಿಕೇತು, ವಿದ್ಯುಜ್ಜಿಹ್ವ, ಸೂರ್ಯಶತ್ರು, ಅಕಂಪನ, ಸುಪಾರ್ಶ್ವ, ಚಕ್ರಮಾಲಿ, ದೇವಾಂತಕ, ನರಾಂತಕರೇ ಮೊದಲಾದ ಬಲವಂತರಾದ ರಾಕ್ಷಸರನೇಕರನ್ನು ಕೊಂದಿರುವಿರಿ. ಸಮುದ್ರವನ್ನು ದಾಟಿದವರು ಅಲ್ಪವಾದ ಒಂದು ಗೋಷ್ಪದವನ್ನು ದಾಟುವುದಕ್ಕೆ ಆಲಸ್ಯ ಮಾಡುವಂತೆ ಈ ರಾಕ್ಷಸ ಬಲವನ್ನು ಉಳಿಸದಿರಿ. ಇಂದ್ರಜಿತುವನ್ನು ನಾನೇ ಕೊಲ್ಲಬಲ್ಲೆನು, ಆದರೆ ತಂದೆಯು ಮಗನನ್ನು ಕೊಲ್ಲುವುದು ಉಚಿತವಲ್ಲ. ಶ್ರೀರಾಮನ ನಿಮಿತ್ತವಾಗಿ ಮಗನೆಂಬ ವ್ಯಾಮೋಹವನ್ನು ಬಿಟ್ಟು ಕೊಲ್ಲಲೆಣಿಸಿದರೆ ಕಣ್ಣುಗಳಲ್ಲಿ ನೀರು ತುಂಬಿ ಕಾಣಿಸದೆ ಹೋಗುತ್ತದೆ. ಲಕ್ಷ್ಮಣ ದೇವನೇ ರಣಭೂಮಿಯಲ್ಲಿ ಆತನನ್ನು ಮಲಗಿಸುವನು. ಎಲೈ ಕಪಿನಾಯಕರುಗಳಿರ, ನೀವೆಲ್ಲರೂ ಕೂಡಿಕೊಂಡು ಇಂದ್ರಜಿತುವಿನ ಸಮೀಪದಲ್ಲಿರುವ ರಾಕ್ಷಸ ಬಲವನ್ನು ಲಯವನ್ನೈದಿಸಿರಿ ಎಂದು ಹೇಳಿ ಧೈರ್ಯವನ್ನು ತುಂಬಿ ಉತ್ಸಾಹವನ್ನು ಉಂಟು ಮಾಡಿದನು. ಆ ಮಾತನ್ನು ಕೇಳಿ ಕಪಿನಾಯಕರು ಅತ್ಯಂತ ಹರ್ಷದಿಂದ ತಮ್ಮ ಬಾಲಗಳನ್ನು ಕೊಡಹಿ ನೆಲಕ್ಕೆ ಅಪ್ಪಳಿಸಿ ಹೊಡೆದು ನೆಗೆದಾಡುತ್ತಾ ಕಾರ್ಮುಗಿಲನ್ನು ಕಂಡ ನವಿಲುಗಳಂತೆ ಹರ್ಷಧ್ವನಿಯನ್ನು ಮಾಡುತ್ತಾ ಸಮರಕ್ಕೆ ಎದುರಾಗಿ ನಡೆಯುತ್ತಿದ್ದರು. ಆ ಸಮಯದಲ್ಲಿ ಜಾಂಬವಂತನು ಸಮಸ್ತ ಬಲವನ್ನು ಕೂಡಿಕೊಂಡು ರಾಕ್ಷಸ ಬಲದ ಮೇಲೆ ಕಲ್ಲರಗಳನ್ನು ತಿರುಗಿಸಿ ಹೊಡೆದು ಹಲ್ಲುಗಳಿಂದ ಕಚ್ಚಿ ಉಗುರುಗಳಿಂದ ಸೀಳಿ ಬಹುಮಂದಿ ರಾಕ್ಷಸರನ್ನು ಸಂಹರಿಸುತ್ತಿರಲು ರಾಕ್ಷಸರು ಅತ್ಯಂತ ಕೋಪಾಟೋಪದಿಂದ ಆತನಿಗೆದುರಾಗಿ ತ್ರಿಶೂಲ, ಪಟ್ಟಸ, ಮುಸಲ, ಮುದ್ಗರ ಮೊದಲಾದ ಆಯುಧಗಳಿಂದ ಹೊಡೆಯುತ್ತಿದ್ದರು. ಆಗ ಜಾಂಬವಂತನಿಗೂ ರಾಕ್ಷಸರಿಗೂ ದೇವಾಸುರರಿಗೆ ಯುದ್ಧವಾದಂತೆ ಮಹತ್ತಾದ ಯುದ್ಧವಾಯಿತು. ಆ ಸಮಯದಲ್ಲಿ ಆಂಜನೇಯನು ಲಕ್ಷ್ಮಣನನ್ನು ತನ್ನ ಹೆಗಲಿನಿಂದ ಕೆಳಕ್ಕೆ ಇಳಿಸಿ ತಾನೂ ರಾಕ್ಷಸರೊಡನೆ ಕದನವನ್ನಾರಂಭಿಸಿದನು. ಇಂದ್ರಜಿತ್ತು ಸ್ವಲ್ಪ ಕಾಲದವರೆಗೆ ವಿಭೀಷಣನೊಡನೆ ಯುದ್ಧವನ್ನು ಮಾಡಿ ಪುನಃ ಲಕ್ಷ್ಮಣನೊಡನೆ ಯುದ್ಧ ಮಾಡುವುದಕ್ಕಾಗಿ ಬಂದನು. ಅನಂತರ ಅವರಿಬ್ಬರಿಗೂ ಭೀಷಣವಾದ ಸಂಗ್ರಾಮವು ಪುನಃ ಆರಂಭವಾಯಿತು. ಅವರು ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆಯುವುದು, ಹೂಡುವುದು, ಬಿಡುವುದು ಒಂದು ಗೋಚರಿಸದಂತೆ ವೇಗದಿಂದ ಹಸ್ತಲಾಘವಯುಕ್ತರಾಗಿ ಯುದ್ಧ ಮಾಡುತ್ತಿದ್ದರು. ಅವರು ಎಸೆದ ಬಾಣಗಳು ಆಕಾಶದಲ್ಲಿ ವ್ಯಾಪಿಸಿ ಕತ್ತಲು ಕವಿಯಿತು. ರಕ್ತದ ನದಿಗಳು ಹರಿದವು. ಗಾಳಿ ಬೀಸಲಿಲ್ಲ, ಬೆಂಕಿ ಉರಿಯಲಿಲ್ಲ. ಜಗತ್ತಿಗೆ ಕ್ಷೇಮವಾಗಲಿ ಎಂದು ಮಹರ್ಷಿಗಳು ಉದ್ಗರಿಸುತ್ತಿದ್ದರು. ಆಮೇಲೆ ಲಕ್ಷ್ಮಣನು ನೂರು ಬಾಣಗಳನ್ನು ಹೂಡಿ ಸುವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟ ಇಂದ್ರಜಿತುವಿನ ರಥಕ್ಕೆ ಕಟ್ಟಿದ ಕೃಷ್ಣ ವರ್ಣವಾದ ನಾಲ್ಕು ಕುದುರೆಗಳನ್ನು ಹೊಡೆದು ಗಾಯಗೊಳಿಸಿದನು. ಇನ್ನೊಂದು ನಿಶಿತವಾದ ಆಯುಧದಿಂದ ಇಂದ್ರಜಿತುವಿನ ಸಾರಥಿಯ ಶಿರಸ್ಸನ್ನು ಕತ್ತರಿಸಿ ಕೆಡಹಿದನು. ಆಮೇಲೆ ಇಂದ್ರಜಿತುವು ತಾನೇ ಸಾರಥ್ಯವನ್ನು ಮಾಡುತ್ತಾ ಯುದ್ಧವನ್ನು ಮಾಡುತ್ತಿರಲು ಆ ಅದ್ಭುತವನ್ನು ಕಂಡು ದೇವತೆಗಳು ವಿಸ್ಮಯಪಡುತ್ತಿದ್ದರು. ಆ ಸಮಯದಲ್ಲಿ ಲಕ್ಷ್ಮಣನು ಇಂದ್ರಜಿತುವು ಕುದುರೆಗಳ ವಾಘೆಯನ್ನು ಹಿಡಿದಿದ್ದಾಗ ಆತನ ಬಿಲ್ಲನ್ನು ಮುರಿದು ಆತನು ಮತ್ತೊಂದು ಬಿಲ್ಲನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ಕುದುರೆಗಳನ್ನು ಹೊಡೆದು ಚಮತ್ಕಾರದಿಂದ ಆತನ ಮೇಲೆ ಬಾಣಗಳನ್ನು ಸುರಿಸುತ್ತಿದ್ದನು. ಇಂದ್ರಜಿತುವು ಲಕ್ಷ್ಮಣನ ಶರವೇಗವನ್ನು ಕಂಡು ತನ್ನ ಸಾರಥಿಯು ಬಿದ್ದುದರಿಂದ ಹರ್ಷಗುಂದಿ ತೇಜೋಹೀನನಾದನು. ಆ ಸಮಯದಲ್ಲಿ ಸಮಸ್ತ ಕಪಿನಾಯಕರು ಲಕ್ಷ್ಮಣನನ್ನು ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ಪ್ರಮಾಥಿ, ಶರಭ, ರಭಸ, ಗಂಧಮಾದನ ಎಂಬ ನಾಲ್ವರು ಇಂದ್ರಜಿತುವನ್ನು ಕಂಗೆಡಿಸುವುದಕ್ಕೆ ಅದೇ ಸಮಯವೆಂದು ನಿಶ್ಚಯಿಸಿ ಆತನ ರಥಕ್ಕೆ ರಥಕ್ಕೆ ಹಾರಲು ಆ ರಥಕ್ಕೆ ಕಟ್ಟಿದ ಕುದುರೆಗಳು ಅವರು ಬಿದ್ದ ರಭಸಕ್ಕೆ ತಲೆಯೊಡೆದು ರಕ್ತವನ್ನು ಕಾರುತ್ತಾ ಬಿದ್ದು ಲಯವನ್ನೈದಿದವು. ಆಮೇಲೆ ಆ ಕಪಿನಾಯಕರು ಇಂದ್ರಜಿತುವಿನ ರಥವನ್ನು ಮುರಿದು ನುಚ್ಚು ನುರಿ ಮಾಡಿ ನೆಗೆದು ತಿರುಗಿ ಬಂದು ಲಕ್ಷ್ಮಣನ ಸಮೀಪದಲ್ಲಿದ್ದರು. ಇಂದ್ರಜಿತುವು ರಥಕ್ಕೆ ಕಟ್ಟಿದ ಕುದುರೆಗಳು ಲಯವಾಗಿ ಸಾರಥಿ ಬಿದ್ದು ರಥವು ಮುರಿಯಲು ಶೀಘ್ರವಾಗಿ ರಥದಿಂದ ನೆಲಕ್ಕೆ ಧುಮುಕಿ ಲಕ್ಷ್ಮಣನ ಮೇಲೆ ಅನೇಕ ಬಾಣಗಳನ್ನು ಕರೆದು ಯುದ್ಧವನ್ನು ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.